ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ RK Kundapura. Udupi ಜಿಲ್ಲೆಯ ಕುಂದಾಪುರ ತಾಲೂಕಿನ ಹೊಸಾಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತಹ ಸೇನಾಪುರ ಗ್ರಾಮದ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಗುಡ್ಡಮ್ಮಾಡಿ ಈ ವರ್ಷದ ಷಷ್ಠಿ ಮಹೋತ್ಸವದ ವಿಡಿಯೋವನ್ನು ನಿಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತಿದ್ದೇನೆ. ಹಾಗೆ ಈ ವಿಡಿಯೋ ಮೂರು ಭಾಗಗಳಲ್ಲಿ ನಿಮ್ಮ ಮುಂದೆ ಬರ್ತಾ ಇದೆ. ಈ ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿ, ಹಾಗೆ RK Kundapura YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you. ಇದೇ ನೋಡಿ ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನ. ಬನ್ನಿ.
ಸುಮಾರು 3 ಶತಮಾನಗಳ ಕಾಲದಿಂದ ಈ ಒಂದು ಕ್ಷೇತ್ರ ಗುಡ್ಡಮ್ಮಾಡಿಯಲ್ಲಿರುವ ಸುಬ್ರಹ್ಮಣ್ಯನನ್ನು ಜನ ನಂಬಿಕೊಂಡು ಬಂದಿದ್ದಾರೆ. ಈ ನಾಡಿನ ಒಂದು ವಿಶೇಷ ಜಾತ್ರೆ ಇದು. ಇಲ್ಲಿ ಸಾಧಾರಣ ಹೊನ್ನಾವರದಿಂದ ಹಿಡಿದು ಈ ಕಡೆ ನಮ್ಮ ತಾಲೂಕಿನ ಎಲ್ಲ ಜನ ಇಲ್ಲಿ ಬರ್ತಾರೆ, ಹರಕೆ ಹೊತ್ತುಕೊಳ್ತಾರೆ. ಇಲ್ಲಿ ನಮ್ಮ ವಿಶೇಷತೆ ಅಂದರೆ, ನಾವು ಮೊದಲು ಇಲ್ಲಿ ಪ್ರಥಮ ಪ್ರಾರಂಭದಲ್ಲಿ ಇಲ್ಲಿ ನಾವು ಅನ್ನ ಸಂತರ್ಪಣೆ ಒಂದು ಮುಖ್ಯ ವಿಚಾರ. ಷಷ್ಠಿ ಮಾತ್ರ ಷಷ್ಠಿಗೆ ಬಂದ ಜನರಿಗೆ ಆಗ ಸ್ವಲ್ಪ ಸರಿಯಾಗಿ ಒಂದು ಕೊಡಲಿಕ್ಕೆ ನಮ್ಗೆ ಅನುಕೂಲ ಆಗ್ತಿಲ್ಲ. ಆಗ ಇದು ಭಾಳ ಹಿಂದುಳಿದ ಪ್ರದೇಶವಾಗಿತ್ತು, ಎಲ್ಲ ಕಡೆ ನದಿಯಿಂದ ಆವೃತವಾಗಿದ್ದು ಜನರಿಗೆ ಬರಲಿಕ್ಕೆ ಹೋಗಿ ಕಷ್ಟ ಇತ್ತು. ಜನರಲ್ಲಿ ನಾವು ವ್ಯವಸ್ಥೆಗಳು ಮಾಡಲಿಕ್ಕೂ ನಮ್ಗೆ ಕಷ್ಟ ಇತ್ತು. ಆದರೆ ಈಗ ತುಂಬ ಸುಧಾರಣೆ ಆಗಿದೆ. ಈಗ ನಾವು ಪ್ರತಿ ಸಂಕ್ರಮಣ ಇಲ್ಲಿ ಜನರಿಗೆ ಸಂತರ್ಪಣೆ ರೂಪದಲ್ಲಿ ದೇವರ ಪ್ರಸಾದ ಹಂಚ್ತಾ ಇದ್ದೇವೆ. ಷಷ್ಠಿ ಮತ್ತು ಮಂಡಲ ನಾಳೆ ಮತ್ತು ನಾಡ್ದು ಕೂಡ ಇಲ್ಲಿ ವಿಶೇಷವಾಗಿ ಅನ್ನ ಸಂತರ್ಪಣೆ ನಡೀತದೆ. ಇವತ್ತಿನ ವಿಶೇಷ ಅಂದರೆ ಇಲ್ಲಿ ಸಾರ್ವಜನಿಕರು ತುಂಬ ದೊಡ್ಡ ಸಂಖ್ಯೆಯಲ್ಲಿ ಬರುವ ಕಾರಣ ಅವರಿಗೆ ಕೂತು ಊಟ ಮಾಡಲಿಕ್ಕೆ ಸ್ವಚ್ಛತೆ ಮಾಡಲಿಕ್ಕೆ ಕಷ್ಟ ಆಗುವ ಒಂದು ದೃಷ್ಟಿಯಿಂದ ಅವರಿಗೆ ಒಂದು ದೊನ್ನೆಯಲ್ಲಿ ಬಾಳೆ ದೊನ್ನೆಯಲ್ಲಿ ಚಿತ್ರಾನ್ನ ಮತ್ತೊಂದು ವಡೆ ಹಾಗೂ ಒಂದು ಹಾಳೆ ದೊನ್ನೆಯಲ್ಲಿ ಈಗ ಪಾಯಸ ಕೊಡ್ತಾ ಇದ್ದೇವೆ. ಅದು ಅವರು ಇದು ಸುಮಾರು ಒಂದು 25 ವರ್ಷಗಳಿಂದ ಈ ಒಂದು ಮಾಡ್ಕೊಂಡು ಬಂದಿದೆ. ಜನರು ಅದನ್ನು ಭಾಳ ಇದು ಮಾಡ್ತಾರೆ, ಭಕ್ತಿಯಿಂದ ಸ್ವೀಕರಿಸ್ತಾರೆ. ಅದಕ್ಕೆ ಧೂಳು ಪ್ರಸಾದ ಅಂತ ಕರೀತಾರೆ. ಗದ್ದೆ ಧೂಳಲ್ಲಿ ಮಿಕ್ಸ್ ಆಗಿ ನಮ್ಮ ದೃಷ್ಟಿಯಿಂದ ಹೇಳ್ತಾ ಹೋಗ್ತಾರೆ. ಆ ರೀತಿಯ ಒಂದು ಭಾವನೆ ದೊಡ್ಡದು ಇಟ್ಕೊಂಡು ಬಂದಿದ್ದಾರೆ. ಮತ್ತು ನಮ್ಮ ಹರಕೆ ಒಂದು ಇಲ್ಲಿ ವಿಶೇಷ. ಪ್ರಾಯಶಃ ನಾನು ತಿಳಿದಂಗೆ ಯಾವ ದೇವಸ್ಥಾನದಲ್ಲಿ ಹರಕೆ ತಯಾರು ಮಾಡಿ ಮಾರ್ತಾ ಇಲ್ಲ. ನಾವು ವ್ಯಾಪಾರ ಮಾಡಬೇಕಂತ ಮಾಡಿದ ದೃಷ್ಟಿ ಅಲ್ಲ. ಅದು ಮೊದಲು ಹರಕೆ ನಾವು ಹೊರಗಿನ ಹರಕೆ ಸ್ವೀಕರಿಸುವಾಗ ಯಾವುದೇ ಒಂದು ಬೆಲೆ ಇಲ್ಲದ ಸ್ವತ್ತುಗಳನ್ನು, ಸೊಗಡುಗಳನ್ನೆಲ್ಲ ಹರಕೆ ರೂಪದಲ್ಲಿ ನಮಗೆ ಕೊಡ್ತಾಯಿದ್ರು. ಜನರು ಗೊತ್ತಿಲ್ಲದೆ ಅದನ್ನೆಲ್ಲ ಖರೀದಿಸಿ ಭಂಡಾರಕ್ಕೆ ಹಾಕ್ತಿದ್ರು. ಪೇಪರಲ್ಲಿ ರೋಲ್ ಮಾಡಿ ಕಟ್ಟಿ ಕಟ್ಟಿ ಅದನ್ನು ನಮಗೆ ಅದು ಕೆಲಸ ಜಾಸ್ತಿ ಆಗ್ತಿತ್ತು. ಅದರಿಂದ ಬೆಳ್ಳಿ ಒಂದು ಸಾಧಾರಣ ಏನೂ ಇಲ್ಲದ ಒಂದು ಇತ್ತು. ಅದನ್ನು ನಾವು ಭಂಡಾರಕ್ಕೂ ನಷ್ಟ ಆಗ್ತದೆ, ಜನರಿಗೂ ಅದರಿಂದ ಒಂದು ಸರಿಯಾದ ಹರಕೆ ಸಂದಾಯ ಆಗುವುದಿಲ್ಲ ಎಂಬ ದೃಷ್ಟಿಯಿಂದ ನಮ್ಮಲ್ಲಿ ಶುದ್ಧ ಬೆಳ್ಳಿ ಖರೀದಿಸಿ ನಾವು ಹರಕೆಯನ್ನು ಕೊಡ್ತಾ ಇದ್ದೇವೆ. ನಂಗೆ ತಿಳಿದಾಗೆ ಬೇರೆ ಎಲ್ಲೂ ದೇವಸ್ಥಾನದಲ್ಲಿ ಈ ಒಂದು ಇದಿಲ್ಲ. ಅದರಿಂದ ದೇವಸ್ಥಾನ ಭಂಡಾರಕ್ಕೂ ಪ್ರಯೋಜನ ಆಗಿದೆ. ಭಕ್ತಿ ಕೂಡ ನಾವು ಕೊಡುವ ಹರಕೆಯಿಂದ ಒಳ್ಳೆಯದಾಗಿ ಅಂತ ಕಾಣ್ತದೆ. ಯಾಕಂದರೆ ವರ್ಷ ವರ್ಷ ಅದರ ಉತ್ಪತ್ತಿ. ಮುಖ್ಯವಾಗಿ ಇದೊಂದು ನಾಗಸ್ಥಾನ. ಇಲ್ಲಿ ನಾಗ ಅಂದರೆ ಭೂಮಿ, ಭೂಮಿ ಅಂದರೆ ಎಲ್ಲವೂ ಬಂತು, ಮರ ಗಿಡ ಮನುಷ್ಯರು ಎಲ್ಲರೂ ಬಂತು. ಭೂಮಿ ಅಂದರೆ ನಾವು ಏನಿರ್ತೇವೆ, ಆದ್ದರಿಂದ ಇದನ್ನು ನಾವು ಏನು ಭೂಮಿಯನ್ನು ಹೇಗೆ ಪ್ರೀತಿ ಮಾಡಬೇಕು, ಭೂಮಿಯನ್ನು ಹೇಗೆ ನಾವು ಪೂಜಿಸಬೇಕು, ಆ ರೀತಿಯಲ್ಲಿ ನಾಗದೇವರನ್ನು ಪೂಜಿಸಬೇಕು. ಹಾಗಾಗಿ ಆಗ ನಾಗನಿಗೆ ಒಂದು ವಿಶಿಷ್ಟ ಈ ಸಂತಾನ ಅಭಿವೃದ್ಧಿಯಲ್ಲಿ ಆಗಲಿ, ಸಂತಾನ ಪ್ರಾಪ್ತಿಯಲ್ಲಿ ಆಗಲಿ, ಹಾಗೆ ಕಾಯಿಲೆ ಕಸಾಯಗಳು ದೂರ ಮಾಡುವ ಬಗ್ಗೆ ತುಂಬ ಜನ ಹರಕೆ ಹೊತ್ಕೊಳ್ತಾರೆ. ತುಲಾಭಾರ ಸೇವೆ, ಬುತ್ತ ಸೇವೆಗಳನ್ನು ಕೊಟ್ಟು ಕೃತಾರ್ಥರಾಗಿ ಪ್ರಯೋಜನ ಪಡ್ತಾರೆ. ಮತ್ತು ಅವರು ನಾಗನ ದೋಷಗಳಿದ್ದರೆ ನಾಗನ ಕಲ್ಲನ್ನು ಜಲಕ್ಕೆ ಹಾಕಿ ಅದನ್ನು ಪ್ರತಿಷ್ಠೆ ಮಾಡ್ತಾರೆ. ನಮ್ಮಲ್ಲಿ ಸಹ ಸಾವಿರಾರು ಕಲ್ಲುಗಳು ಆ ರೀತಿ ಪ್ರತಿಷ್ಠೆ ಆದವು ಇದೆ. ಅದು ನಮ್ಮ ದೇವಸ್ಥಾನದ ವೈಶಿಷ್ಟ್ಯ. ಹಾಗೆ ಜನರ ಭಾಳ ನಂಬಿದ್ದಾರೆ ಅನ್ನೋದು ಸುಳ್ಳಲ್ಲ. ಮತ್ತು ಜನರಿಗೊಂದು ಏನೋ ಒಂದು ರೀತಿಯ ಒಂದು ಶಕ್ತಿಯಲ್ಲಿ ಇಲ್ಲಿ ಕಾಣ್ತಾರೆ. ಮತ್ತು ಭಾಳ ಭಕ್ತಿಯಿಂದ ಭಾಳ ಪ್ರೀತಿಯಿಂದ ಬಂದು ಇಲ್ಲಿ ಸೇವೆ ಕೊಡ್ತಾ ಇದ್ದಾರೆ. ನಮಗೂ ಭಾಳ ತೃಪ್ತಿ ತಂದಿದೆ. ನಾವು ಭಾಳ ಸಂತುಷ್ಟರಾಗಿದ್ದೇವೆ. ಯಾಕಂದರೆ ನಮಗೊಂದು ಅಂಥ ಒಂದು ಅವರು ಸೇವೆ ಮಾಡುವ ಒಂದು ಭಾಗ್ಯ ಆ ಭಗವಂತ ನಮ್ಗೆ ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ನಿತ್ಯವೂ ಭಗವಂತನ ಸ್ಮರಿಸಬೇಕಾಗಿದೆ. ಅದು ಕೊಡುವ ಒಂದು ಸಂತೋಷ ಬೇರೆ ಯಾವುದೂ ನಮ್ಗೆ ಕೊಡ್ತಾ ಇಲ್ಲ. ಆ ಜನರ ಒಂದು ಸೇವೆ ಮಾಡುವುದು, ಅವರ ಒಂದು ಮುಗ್ಧತೆಯ ಒಂದು ಅದನ್ನು ನಾವು ಅವರೊಟ್ಟಿಗೆ ಒಂದು ವ್ಯವಹಾರ ಮಾಡುವುದು ನಿಜಕ್ಕೂ ನಮಗೆ ಸಂತೋಷ ಕೊಡ್ತಾ ಇದೆ. ಮತ್ತು ನಂಬಿಕೆ ನಮಗೆ ಆಶ್ಚರ್ಯ ಆಗ್ತದೆ. ನಾನು ಹೇಳುವುದು ಅವರಿಗೆ, ಅವ್ರು ನನ್ನನ್ನು ದೇವರು ಅಂತಾರೆ, ನೀವು ನಮಗೆ ದೇವರು ಅಂತ ಹೇಳೋದು. ಯಾಕಂದರೆ ಅಷ್ಟು ಮಟ್ಟಿಗೆ ಅವರೊಂದು ನಾವು ಈ ಸ್ಥಳ ನಂಬಿದ್ದಾರೆ. ಹಾಗೂ ನಮಗೆಲ್ಲ ನಮ್ಮ ಊರಿನವರಿಗೆ ನಮಗೆಲ್ಲ ತುಂಬ ಗೌರವ ಪ್ರೀತಿಯನ್ನು ನೋಡ್ಕೊಳ್ತಾರೆ. ಅದು ಅದಕ್ಕಿಂತ ದೊಡ್ಡ ಸಂಪತ್ತು ದೊಡ್ಡದಿಲ್ಲ ಅಂತ ನನ್ನ ಭಾವನೆ. ಕೆಲವು ಹರಕೆ ಹೊತ್ಕೊಳ್ತಾರೆ, ಮಗು ಆದರೆ ಅಥವಾ ಮಗುವಿಗೆ ಸೌಖ್ಯ ಆದರೆ ಇಲ್ಲಿ ತೊಟ್ಟಿಲು ಸೇವೆ ಅಂತಂದಿದೆ. ಅಲ್ಲಿ ಮಗಳನ್ನು ತೊಟ್ಟಿಲಲ್ಲಿ ಒಂದು ಕಾಣಿ ಕೊಟ್ಟು ನಮ್ಮ ಸಿಗುವ ತೊಟ್ಟಿಲಲ್ಲಿ ಮಗುವನ್ನೊಂದು 3 ಪ್ರದಕ್ಷಿಣೆ ತಂದು ವಾದ್ಯದಲ್ಲಿ ತಂದು ಅದೊಂದು ರೀತಿ ಹರಕೆ ಇದೆ ಇಲ್ಲಿ. ಹಾಗೆ ನಾನಾ ರೀತಿ ಹರಕೆಗಳು ಇಲ್ಲಿದೆ. ಜನರು ಭಗವಂತನ ಯಾವ ರೀತಿ ಜನರು ಭಗವಂತನ ಯಾವ ರೀತಿ ನಂಬ್ತಾರೆ, ಯಾವ ರೀತಿ ಕಾಣ್ತಾರೋ ಅದು ಅವರಿಗೆ ಗೊತ್ತು ವಿಶೇಷ. ಅದು ಅವ್ರು ಬಂದ ಎಲ್ಲ ಹರಕೆ ನಾವು ಇಲ್ಲಿ ಮಠ ಪ್ರದಕ್ಷಿಣೆ ಕೂಡ ಇವತ್ತು ಸಾಧಾರಣ 3000 ಜನ ಮಠ ಪ್ರದಕ್ಷಿಣೆ ಮಾಡಿದ್ದಾರೆ. ಅಷ್ಟು ಬಹುಶಃ ಎಲ್ಲೂ ನಂಗೆ ತಿಳಿದಾಗೆ ಅಷ್ಟು ಮಠ ಪ್ರದಕ್ಷಿಣೆ ಎಲ್ಲೂ ಆಗ್ತಾ ಇಲ್ಲ. ಆದರೂ ಜನರು ಅಷ್ಟು ನಂಬಿಕೆಯಿಂದ ಹೆಂಗಸರು ಗಂಡಸರು ಎಲ್ಲರೂ ಬಂದು ಮಠ ಪ್ರದಕ್ಷಿಣೆ ಮಾಡಿ ಅದೊಂದು ಕೃತಾರ್ಥತೆಯನ್ನು ಪಡಿತಾ ಇದ್ದಾರೆ.
ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಕ್ಕದೆ ಇರಲಿ.